Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗಲ್ಲಿ ನನ್ನ ಮೆಟರ್ನಿಟಿ ಫೋಟೋಶೂಟ್ ವ್ಲಾಗ್ ಹಾಕ್ತಾ ಇದ್ದೀನಿ. ಹಾಗೆ ಎಲ್ಲಿ ಶೂಟ್ ಮಾಡಿಸಿದ್ದು ಆ್ಯಂಡ್ ಡ್ರೆಸ್ಸಸ್ ಎಲ್ಲಿ ತೊಗೊಂಡಿದ್ದು ಅಂತ ನಾನು ನಿಮ್ಮ ಹತ್ರ ಎಲ್ಲ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ಕೊನೆವರೆಗೂ ನೋಡ್ತಾ ಇರಿ. ಇದು ರೆಡ್ ಕಲರ್ ಗೌನ್ ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಂಡ್ ತುಂಬಾ ಇಷ್ಟ. ಇದು ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ದು, ನಿಯರ್ ಬೈ ನಮ್ಮ ಮನೆ ಹತ್ರ ನಿಯರ್ ಬೈ ಅದರ ಮೆಟರ್ನಿಟಿ ಡ್ರೆಸ್ಸಸ್ ಎಲ್ಲಿ ಸಿಗುತ್ತೆ ಅಂತ ಗೂಗಲ್ ಮಾಡಿ ನಾನು ಸರ್ಚ್ ಮಾಡಿದ್ದಕ್ಕೆ ನಮ್ಮ ಮನೆಯಿಂದ ಒಂದು 15 ಮಿನಿಟ್ಸ್ ಆಗ್ಬೋದು ಅಷ್ಟೇ. ಅಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕಿತ್ತು. ಆ್ಯಂಡ್ ಅವರು ತುಂಬಾ ಫ್ರೆಂಡ್ಲಿ ಅವರು ಕೂಡ. ಆ್ಯಂಡ್ ಗೊತ್ತಿರೋರ ಥರನೇ ಮಾತಾಡಿಸ್ಕೊಂಡು ಡ್ರೆಸ್ಸಸ್ ಎಲ್ಲ ಸ್ಟಿಚ್ ಮಾಡಿಕೊಟ್ಟಿದ್ರು. ತುಂಬಾ ಖುಷಿ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡಿಗೂ ಕೂಡ ಒಂದು ಸ್ಯೂಟ್ ಮಾತ್ರ, ಸಾರಿ ಬ್ಲೇಸರ್ ಮಾತ್ರ ಬೈ ಮಾಡಿದ್ದಷ್ಟೇ. ರೆಡ್ ರೆಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಮೆಟರ್ನಿಟಿ ಫೋಟೋಶೂಟ್ ಹಂಗಂದ್ರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನೇ ಮೇಕಪ್ ಮಾಡ್ಕೊಂಡಿದ್ದು, ಸೆಲ್ಫ್ ಮೇಕಪ್ ಅಂತಲೇ ಹೇಳ್ಬೋದು. ಅರ್ಲಿ ಮಾರ್ನಿಂಗ್ 5ಗೆ ಎದ್ದು ನಾನೇ ಮೇಕಪ್ ಮಾಡಿಕೊಂಡು ನಾವೆಲ್ಲ ರೆಡಿಯಾಗಿ ಬುದ್ಧ ಪಾರ್ಕ್, ನಾಗರ್ಬಾವಿಲಿ ಇದೆ ಬುದ್ಧ ಪಾರ್ಕ್, ಆ ಪಾರ್ಕಿಗೆ ಹೋಗ್ಬಿಟ್ಟು ನಾವು ಫೋಟೋಶೂಟ್ ಮಾಡಿಸಿದ್ದು. ಆ ಪಾರ್ಕಲ್ಲಿ ಅಂತೂ ತುಂಬಾ ಫೋಟೋಶೂಟ್ಸ್ ಎಲ್ಲ ಆಗುತ್ತೆ. Shoots like pre wedding shoot and maternity photoshoot, ಮಕ್ಕಳದ್ದು ಎಲ್ಲ ಫೋಟೋಶೂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಆ ಪಾರ್ಕಲ್ಲಿ ಅಂತೂ ತುಂಬಾ ಶೂಟ್ಸ್ ನಡೀತಾ ಇತ್ತು, like pre wedding shoot and maternity photoshoot, ಮಕ್ಕಳದೆಲ್ಲ ತುಂಬಾ ಫೋಟೋಶೂಟ್ಸ್ ಎಲ್ಲ ನಡೀತಾ ಇತ್ತು. ಆ್ಯಂಡ್ ಅಲ್ಲಿ ಜಾಗನೇ ಇರಲಿಲ್ಲ ಫೋಟೋಶೂಟ್ಸ್ಗೆಲ್ಲ. ಆ್ಯಂಡ್ ಫೀಸ್ ಏನಿರಲಿಲ್ಲ, ಪೇಮೆಂಟ್ ಏನೂ ತೊಗೊತಿರ್ಲಿಲ್ಲ. ಪಾರ್ಕಿಗೆ ಫ್ರೀ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಫೋಟೋಶೂಟ್ಸ್ ಎಲ್ಲ. ಅಂದರೆ ತುಂಬ ಬ್ಲೆಸ್ಸಿಂಗ್ಸ್ ನಮಗೆ ಎಲ್ಲರ ಮುಂದೆ ಈ ಥರ ಫೋಟೋಶೂಟ್ ಮಾಡಿಸಿದ್ದು ಫಸ್ಟ್ ಟೈಮ್ ಔಟ್ಡೋರಲ್ಲಿ. ಆ್ಯಂಡ್ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಪೇನ್ ಕೂಡ ಬಂತು, ಜಾಸ್ತಿ ನಿಂತ್ಕೊಳ್ಳೋಕ್ಕೆಲ್ಲ ಆಗಲ್ಲಲ್ಲ ಡೆಲಿವರಿ ಟೈಮಲ್ಲಿ. ನಾನು ಫೋಟೋಶೂಟ್ ಮಾಡಿಸಿದ್ದು 8 ಮಂತಿಗೆ ನಾನು ಫೋಟೋಶೂಟ್ ಮಾಡಿಸಿದ್ದು. ಎಲ್ಲ ಪಿಕ್ಸ್ ನಾನು ಇಲ್ಲಿ ಹಾಕಿರೋದೆಲ್ಲ ಫೋಟೋಸೆಲ್ಲ ತುಂಬಾ ಇಷ್ಟ. ಇನ್ನೂ ತುಂಬಾ ಫೋಟೋಸ್ ಇದೆ, ಅದರಲ್ಲಿ ಇಷ್ಟು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಷ್ಟು ಫೋಟೋಸ್ ನಂಗೆ ತುಂಬ ಇಷ್ಟ. ಆ್ಯಂಡ್ ನೆಕ್ಸ್ಟು ನಾನು ಸೀಮಂತ ಫೋಟೋಸ್ ಕೂಡ ಹಾಕ್ತೀನಿ. ಈ ಫೋಟೋಶೂಟ್ಗೆ ನಾನು, ನಮ್ಮಮ್ಮ, ನಮ್ಮಣ್ಣ, ಅತ್ತಿಗೆನೇ ಹೋಗಿದ್ದು ಫೋಟೋಶೂಟ್ಗೆ. ಇನ್ನೊಂದು ಡ್ರೆಸ್ಸು ತೊಗೊಳ್ಳೋಣ ಅಂದ್ಕೊಂಡೆ, ಒಂದೇ ಡ್ರೆಸ್ ಸಾಕು, ಏನಕ್ಕಂದರೆ ನಿಂತ್ಕೊಂಡೇ ಇರಬೇಕು ಫೋಟೋಸ್ಗೆಲ್ಲ, ಲೈಕ್ ತುಂಬಾ ಪೇಯ್ನ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಟೈಮಲ್ಲೆಲ್ಲ ಸರಿ ಬರಲ್ಲ ಅಂತೇಳಿ ಒಂದು ಡ್ರೆಸ್ಸಲ್ಲೇ ನಾನು ಫೋಟೋಶೂಟ್ ಮಾಡಿಸಿದ್ದು. ನಮ್ಮ ಅಣ್ಣನೇ ಇದು ಫೋಟೋಶೂಟ್ ಮಾಡಿಸಿದ್ದು ನಮಗೆ, ಮೆಟರ್ನಿಟಿ ಫೋಟೋಶೂಟ್. ತುಂಬಾ ಆಸೆ ಇತ್ತು ಈ ಥರ, ನಾನು ಪ್ರೆಗ್ನೆಂಟ್ ಆದಾಗಿಂದನೂ ಆಸೆ ಇತ್ತು ಈ ಥರ ಶೂಟ್ ಮಾಡಿಸ್ಕೋಬೇಕು ಅಂತ. ಆ್ಯಂಡ್ ನಮ್ಮ ಅಣ್ಣನೇ ಫೋಟೋಶೂಟ್ ಮಾಡಿಸಿದ್ದ.
ನಮ್ಮಣ್ಣ ಗೊತ್ತಿರೋರೇನೆ ಆ್ಯಂಡ್ ನಮ್ಮಣ್ಣನ ಫ್ರೆಂಡೇ ಅವರು ನಮಗೆ ಫೋಟೋಶೂಟ್ ಇದು ಫೋಟೋಸ್ ತೆಗ್ದಿದ್ದೆಲ್ಲ. ಅವರು ಅಷ್ಟೇ ಸಿಸ್ಟರ್ ಸಿಸ್ಟರ್ ಅಂತ ತುಂಬಾ ಮಾತಾಡಿಸ್ಕೊಂಡು ಆ ಫೋಟೋಸ್ ಎಲ್ಲ ತೆಗೆದ್ರು. ಆ್ಯಂಡ್ ನಮ್ಮಮ್ಮ ಇರಲಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ತಿತ್ತು ಅನಿಸುತ್ತೆ ಬ್ಯಾಗೆಲ್ಲ ಇಟ್ಕೊಳ್ಳೋಕ್ಕೆ. ನಮ್ಮಮ್ಮನೂ ಪಾಪ ಬಂದಿದ್ದರು. ನಮ್ಮಮ್ಮ, ನಾನು, ನಮ್ಮಣ್ಣ, ಅತ್ತಿಗೆ ಇಷ್ಟು ಜನ ಹೋಗಿದ್ವಿ ಫೋಟೋಶೂಟ್ ಮಾಡೋಕ್ಕೆ ಅಂತ. ಆ್ಯಂಡ್ ಮೇಕಪ್ಪು ಅಷ್ಟೇ, ನಾನೇನು ಜಾಸ್ತಿ ಓವರಾಗಿ ಏನು ಮೇಕಪ್ ಮಾಡ್ಕೊಂಡಿಲ್ಲ. Just Maybelline cream, foundation cream and compact ಅಷ್ಟೇ ನಾನು ಯೂಸ್ ಮಾಡಿದ್ದು. ಆ ದಿನ ಅಂತೂ ನನಗೆ ತುಂಬಾ ಖುಷಿ ಕೊಡ್ತು. ಏನಕ್ಕಂದರೆ ಆ ಮೆಟರ್ನಿಟಿ ಫೋಟೋಶೂಟ್ ಅನ್ನೋದೇ ಒಂಥರ ಕನಸು ನನಗಿದ್ದಿದ್ದು, ಮಾಡಿಸ್ಕೋಬೇಕು ಫೋಟೋಶೂಟ್ನ ಅಂತ. ತುಂಬಾ ಎಂಜಾಯ್ ಮಾಡಿದ್ವಿ ಅವತ್ತು. ಆ್ಯಂಡ್ ಫೈನಲಿ ಫೋಟೋಶೂಟ್ ಎಲ್ಲ ಆಯಿತು. ಆ್ಯಂಡ್ ಮನೆಗೆ ಬರೋ ಅಷ್ಟರಲ್ಲಿ ಲೇಟ್ ಆಗೋಯಿತು. ಹೋಟೆಲಲ್ಲಿ ಟಿಫನ್ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಅವತ್ತೆಲ್ಲ ಫುಲ್ಲು ಸುಸ್ತು ಆಗೋಗ್ಬಿಟ್ಟಿತ್ತು ನನಗಂತೂ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗೋಸ್ಕರ ಕಾಯ್ತಾರಿ. Keep watching. Bye bye.